ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಅದ್ದೂರಿಯಾಗಿ ನಡೆದ ನಾಡಪ್ರಭು ಕೆಂಪೇಗೌಡರ 515ನೇ ದಿನಾಚರಣೆ. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಕೆಂಪೇಗೌಡರ 515ನೇ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ನರಸಿಂಹಮೂರ್ತಿರವರು, ಬೆಂಗಳೂರು 3ರಿಂದ 1000 ಪಟ್ಟು ಜಾಸ್ತಿಯಾಗಿದೆ. ನಮ್ಮ ಬೆಂಗಳೂರು ಇವತ್ತಿನ ದಿನ ನಮ್ಮ ದೇಶದಲ್ಲಿ ಅಭಿವೃದ್ಧಿಯಲ್ಲಿ ಅತ್ಯುತ್ತಮ ನಗರವಾಗಿದೆ. ಕೆಂಪೇಗೌಡರ ಉತ್ತಮ ಆಡಳಿತವನ್ನು ನಡೆಸಿರುವಂತಹ ನಾಯಕತ್ವ ಹೊಂದಿರುವವರು. ಕೆಂಪೇಗೌಡರು ಒಂದು ನಗರ ಪ್ರದೇಶದ ಅಭಿವೃದ್ಧಿಪಡಿಸಿರುವಂತಹ ಉತ್ತಮ ಆಡಳಿತಗಾರ ಹಾಗೂ ಶ್ರೇಷ್ಠ ನಾಯಕರ ಪಟ್ಟ ಅಲಂಕರಿಸಿದವರು ನಮ್ಮ ಕೆಂಪೇಗೌಡರು ಎಂದು ತಿಳಿಸಿದರು. ಪಂಚಾಯಿತಿ ಅಧಿಕಾರಿಗಳಾದ ಮಹೇಶ್ ರವರು ಮಾತನಾಡಿ, ಕೆಂಪೇಗೌಡರು ಬೆಂಗಳೂರು ಅಭಿವೃದ್ಧಿಗಾಗಿ ಸುಮಾರು ಕಷ್ಟಪಟ್ಟಿದ್ದು, ಬೆಂಗಳೂರಿಗಾಗಿ ಅನೇಕ ಕೆರೆಗಳನ್ನು ಅಭಿವೃದ್ಧಿ ಮಾಡಿದ್ದು, ಕೆಂಪೇಗೌಡರು ಇದ್ದಷ್ಟು ದಿನ ಬೆಂಗಳೂರಿಗೆ ಬರಗಾಲ ಬರದೆ ಮುಂಜಾಗ್ರತೆಗಾಗಿ ಅನೇಕ ಕೆರೆಗಳನ್ನು ನಿರ್ಮಿಸಿದರು. ಒಂದು ಒಂದು ಸಮುದಾಯಕ್ಕೆ ಅನ್ಯಾಯವಾಗದೆ ಪ್ರತಿಯೊಂದು ಸಮುದಾಯಕ್ಕೂ ಒಂದು ಪೇಟೆಯನ್ನ ಸ್ಥಾಪಿಸಿದರು. ಅಂತಹ ಮಹಾನ್ ವ್ಯಕ್ತಿ ಕೆಂಪೇಗೌಡರು ಎಂದು ತಿಳಿಸಿದರು. ಇನ್ನು ಅದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ನರಸಿಂಹಮೂರ್ತಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮೌಲಾ ಸಾಬಿ, ಉಪಾಧ್ಯಕ್ಷರಾದ ಜಿಗುನಮ್ಮ ಮೆಹಬೂಬ್ ಪಾಷಾ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹೇಶ್, ಕಾರ್ಯದರ್ಶಿ ದೇವಪ್ಪ, ಕೃಷ್ಣಪ್ಪ, ಪಾಪಿರೆಡ್ಡಿ, ಮುನಿಸ್ವಾಮಿ ರೆಡ್ಡಿ, ಮಂಜುನಾಥ್, ಎಲ್ವಿ ಚೌಡರೆಡ್ಡಿ, ವೆಂಕಟರಮಣರೆಡ್ಡಿ, ರಾಂಬಾಬು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರುಗಳು ಹಾಜರಿದ್ದರು. ವರದಿ ನವೀನ್.
ಮತ್ತು ರೂಪು ಬಂದಿದ್ದಾರೆ ಮಾಜಿ ಸದಸ್ಯರಂತ ಕಾರ್ಯದರ್ಶಿ ಸ್ವಾಗತವನ್ನು ಕೋರ್ತೇವೆ. ಚಲಪತಿ ನಾರಾಯಣ ಸ್ವಾಮಿ ಅವರು.
ಅಲ್ಲಿ ಅಗ್ರಗಣ್ಯರಾಗಿ ನಿಲ್ತಕ್ಕಂಥವರು ನಮ್ಮ ನಾಡಪ್ರಭುಗಳಾದಂತಹ ಕೆಂಪೇಗೌಡರು. ಭಾರತಕ್ಕೆ ಬರಗಾಲ, ಭೀಕರ ಬರಗಾಲ ಬಂದಿದ್ದಂತಹ ಸಂದರ್ಭದಲ್ಲಿಯೂ ಕೂಡ ಬೆಂಗಳೂರಿಗೆ ಕುಡಿಯುವ ನೀರಿನಿಗೆ ಯಾವುದೇ ರೀತಿಯಾದ ಒಂದು ತೊಂದರೆಗಳಾಗಿರೋದಿಲ್ಲ, ಕೆರೆಗಳಲ್ಲಿ ನೀರು ಬತ್ತಿ ಹೋಗಿರೋದಿಲ್ಲ. ಯಾಕೆ ಅಂತಂದ್ರೆ ಕೆಂಪೇಗೌಡರು ಒಂದು ಆ ನಗರವನ್ನು ನಿರ್ಮಾಣ ಮಾಡುವ ಮೊದಲೇ ಮೊದಲನೇದಾಗಿ ಯೋಚನೆ ಮಾಡ್ತಾರೆ. ನಿಮಗೆ ಗೊತ್ತು, ನಮ್ಮ ಎಲ್ಲಾ ನಾಗರಿಕತೆಗಳು ಬೆಳೀತಕ್ಕಂಥದ್ದು ನದಿ ಮೂಲಗಳು ಎಲ್ಲಿರ್ತವೆ, ನದಿಗಳು ಎಲ್ಲಿ ಹರಿತವೆ ಅಲ್ಲಿ. ಆದ್ರೆ ನಿಮಗೆ ಗೊತ್ತಿದೆ, ಬೆಂಗಳೂರಿಗೆ ಯಾವುದೇ ಎತ್ತರವಾದ ಪ್ರದೇಶ ಇರೋದ್ರಿಂದ ನದಿಗಳು ಯಾವುವು ಅಲ್ಲಿಗೆ ಹರಿತಾ ಇರೋದಿಲ್ಲ. ಆದ್ರೆ ಅದಕ್ಕೋಸ್ಕರ ನೀರಿನ ಮೂಲಗಳನ್ನು ಮೊದಲು ಕಾಪಾಡಬೇಕು ಅಂತೇಳಿ ಬೆಂಗಳೂರು ಒಂದನ್ನೇ ಸಾಕೋದಕ್ಕೋಸ್ಕರ 100ಕ್ಕೂ ಹೆಚ್ಚು ಕೆರೆಗಳನ್ನ ನಿರ್ಮಾಣ ಮಾಡ್ತಾರೆ. ನೀವು ಎಲ್ಲರೂ
ಒಂದು ಜನ್ಮ ದಿನಾಚರಣೆಯನ್ನು ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಈ ಒಂದು ಗಂಜಿಗುಂಟೆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಹೆಮ್ಮೆ ವಿಚಾರ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಎಲ್ಲ ಮುಖಂಡರು, ಕಾರ್ಯಕರ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ವೇಳೆ ಇಷ್ಟಕ್ಕೂ ಕೂಡ ಮಾನ್ಯ PDO ಸಾಹೇಬರು ಬಹಳ ಕೆಂಪೇಗೌಡರ ವಿಚಾರದ ಬಗ್ಗೆ, ಅವರ ಚರಿತ್ರೆ ಬಗ್ಗೆ, ಅವರು ಬೆಂಗಳೂರನ್ನು ನಿರ್ಮಾಣ ಮಾಡಿರ್ತಕ್ಕಂಥ ವಿಚಾರ, ಯಾವ ರೀತಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಯೋಜನೆಗಳ ಬಗ್ಗೆ ತುಂಬ ಸವಿವರವಾಗಿ ನಿಮ್ಮ ಮುಂದೆ ತಿಳಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಹೇಳಬೇಕಾದ್ರೆ ಇಡೀ ನಮ್ಮ ತಾಲೂಕಲ್ಲ, ಜಿಲ್ಲೆನಲ್ಲಾಗಿರ್ಬೋದು, ಈ ಒಂದು ಕೆಂಪೇಗೌಡರ ಬಗ್ಗೆ ಇಷ್ಟು ವಿವರವಾಗಿ ಎಲ್ಲೂ ಕೂಡ ಚರ್ಚೆ ಆಗಿಲ್ಲ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಎಷ್ಟು ಚಿಕ್ಕ ಕಾರ್ಯಕ್ರಮ ಆದರೂ ಕೂಡ ಕೆಂಪೇಗೌಡರ ಬಗ್ಗೆ ಇಷ್ಟೊಂದು ವಿಸ್ತೃತವಾಗಿ ಅವರ ವಿಚಾರಗಳನ್ನು ಮಾತಾಡೋದು ಅಂದರೆ ನಿಜವಾಗ್ಲೂ ಕೂಡ ಇಲ್ಲಿ ನಾವು ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫಿಲಮ್ ಆಕ್ಟರ್ ನಾವು ಚಿರಂಜೀವಿ, ನಾಗಾರ್ಜುನ್ ಇವರೆಲ್ಲ ಹೇಳ್ತೀವಿ, ಅವ್ರದೆಲ್ಲ ಕೂಡ ದೊಡ್ಡ ದೊಡ್ಡ ನೂರಾರು ಎಕರೆ ಇವತ್ತು ಬೆಂಗಳೂರಿನಲ್ಲಿದೆ ಅಂತ ಹೇಳಿದ್ರೆ ಕಾರಣ ಅದೇನೆ. ಯಾಕಂದ್ರೆ ಅವ್ರ ಬಂಡವಾಳ ಕೋಟ್ಯಾಂತರ ರೂಪಾಯಿ ಬಂಡವಾಳ ಬೇರೆ ಅಮೆರಿಕದಲ್ಲಿ ಆಗ್ಬೋದು, ಅವ್ರ ಅಮೆರಿಕಕ್ಕಿಂತ ಬಹಳ ಮುಖ್ಯವಾಗಿ ಬೆಂಗಳೂರು ತುಂಬ ಉಪಯುಕ್ತವಾಗಿರ್ತಕ್ಕಂಥ ನಗರ ಅಂತ ಭಾವಿಸಿ ಇವತ್ತು ಕೋಟ್ಯಾಂತರ ರೂಪಾಯಿ ಇವತ್ತು ಪ್ರಪಂಚದಲ್ಲಿರ್ತಕ್ಕಂಥ ಸೆಲೆಬ್ರಿಟಿ ಇವತ್ತು ಬೆಂಗಳೂರಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ಬೆಂಗಳೂರು ಅಷ್ಟು ಸೇಫ್ಟಿ ಅಂತ ಇವತ್ತು ತೀರ್ಮಾನ ಆಗ್ಬಿಟ್ಟಿದೆ. ಅಂಥ ಬೆಂಗಳೂರನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕ ಇವತ್ತು ನಮ್ಮ ಕನ್ನಡಿಗನಾಗಿರೋದು ನಮ್ಮ ಒಂದು ಹೆಮ್ಮೆ ವಿಚಾರ. ಅದು ಒಬ್ಬ ಕನ್ನಡಿಗನಾಗಿ ಅವರಿಗೆ ತುಂಬ ಹೃದಯದ ಅವರ ಒಂದು ಮುಂದಾಲೋಚನೆ ಏನಿತ್ತು ಅವತ್ತು 500 ವರ್ಷಗಳಿಂದ ಇರ್ತಕ್ಕಂಥ ಆಲೋಚನೆ ಏನಿತ್ತು, 500 ವರ್ಷಗಳಲ್ಲಿ ಇವತ್ತು ಇಷ್ಟೊಂದು ಬೃಹತ್ ಬೆಂಗಳೂರು ಆಗಬೇಕಾದ್ರೆ ಅವರ ಆಲೋಚನೆ ಎಷ್ಟು ತೀವ್ರವಾಗಿ ಎಷ್ಟು ಕ್ರಮಬದ್ಧವಾಗಿರ್ತದೆ ಅಂತ ಹೇಳ್ಬಿಟ್ಟು ಅವರನ್ನ ಈ ಸಂದರ್ಭದಲ್ಲಿ ಶ್ಲಾಘನೆ ಮಾಡೋದಕ್ಕಂತಲೂ ತುಂಬ ಖುಷಿ ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಇವತ್ತು ಬೆಂಗಳೂರವರು 500 ವರ್ಷಗಳಿಂದ ಬೆಂಗಳೂರನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕೇವಲ 124 ವರ್ಷ ಆಗಿದೆ ಆ ಬೆಂಗಳೂರಿಗೆ ಕರೆಂಟು ಕನೆಕ್ಷನ್ ಕೊಟ್ಟು, ವಿದ್ಯುತ್ ಸಂಪರ್ಕ ಕೊಟ್ಟಿರೋದು 1901ರಲ್ಲಿ. ಅದು ಕೊಟ್ಟಿದ್ದಾರೆ ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆಗಲೇ ಮುನ್ರೆಡ್ಡಿ ಅವರು ಅವರ ಹೆಸರು ಹೇಳಿದರು. ಆವತ್ತು ಆ ಮೈಸೂರು ಒಂದು ವಿದ್ಯುತ್ ಸಂಪರ್ಕದಿಂದ ಬರೀ 100 ವರ್ಷಗಳಲ್ಲಿ ಇವತ್ತು 100 ಪಟ್ಟಲ್ಲ, 1000 ಪಟ್ಟು ಜಾಸ್ತಿ ಆಗಿದೆ ಬೆಂಗಳೂರು. ಹಾಗಾಗಿ ಮೊದಲನೇದಾಗಿ ನಾವು ನಿರ್ಮಾಣ ಮಾಡಿರ್ತಕ್ಕಂಥ, ಬೆಂಗಳೂರು ನಿರ್ಮಾಣ ಮಾಡಿರ್ತಕ್ಕಂಥ ಕೆಂಪೇಗೌಡರನ್ನು ನಾವು ಒಂದು ಅಭಿನಂದನೆ ಸಲ್ಲಿಸಬೇಕಾದ್ರೆ ಅದಕ್ಕೆ ವಿದ್ಯುತ್ ಪೂರೈಕೆ ಮಾಡಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೂಡ ಆ ಒಂದು ಬೆಂಗಳೂರು ಈ ಅಭಿವೃದ್ಧಿ ಆಗೋದ್ರಲ್ಲಿ ಅವ್ರ ಪಾತ್ರ ಕೂಡ ಈ ಸಂದರ್ಭದಲ್ಲಿ ಅವ್ರ ಜೊತೆ ಕೂಡ ಅವರ ಹೆಸರನ್ನು ಸ್ಮರಿಸ್ಕೊಳ್ಳೋದು ಉತ್ತಮ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವರ ಹೆಸರು ಮುಂಚೂಣಿಯಲ್ಲಿದೆ. ಯಾಕಂದ್ರೆ 500 ವರ್ಷಗಳ ಹಿಂದೆ ಒಂದು ಪ್ರಾಂತದ ಸಾಮಂತರಾಜರಾಗಿ ಇಡೀ ಒಂದು ನಗರವನ್ನು, ಒಂದು ಪ್ರದೇಶವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ಉತ್ತಮ ಆಡಳಿತಗಾರನಾಗಿ ಅವರನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ತನು ಮನ ಧನ ಸಹಾಯ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಇಷ್ಟೊಂದು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ಕೂಡ ಗ್ರಾಮ ಪಂಚಾಯತಿ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರಿಗೂ, ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು, ಸದಸ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ರಿಗೂ ಕೂಡ ಮತ್ತೊಂದು ಸಲ ಅಭಿನಂದನೆ ಸಲ್ಲಿಸಿ.
ನಾವೆಲ್ಲರೂ ಕೂಡ ಅವರ ಆಶಯಗಳನ್ನು ನಾವು ಮುನ್ನಡೆಸ್ಕೊಂಡು ಹೋಗ್ಬೇಕಾಗಿದೆ. ಇದು ಒಬ್ಬರ ಆಸ್ತಿ ಅಲ್ಲ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನ ಒಟ್ಟಾಗಿ ಆಚರಣೆ ಮಾಡೋದ್ರಿಂದ ಇದಕ್ಕೊಂದು ಅರ್ಥಪೂರ್ಣ ಬರ್ತದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.